ಇಲ್ಲಿ ಕೂಡಿದಂತ ಕಾಗವಾಡ ಭಾಗದ ಪೂಜ್ಯ ರೈತ ಬಾಂಧವರು, ನಮ್ಮ ಪಕ್ಷದ ಕಾರ್ಯಕರ್ತರು, ಯುವಕರು, ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ತಿಳಿಸಿ ಈ ಕಾರ್ಯಕ್ರಮ ಒಂದು 2 ನಿಮಿಷ ಅಲ್ಲಿ ಒಂದು
ರಾಮ ಮಂದಿರನ ಉದ್ಘಾಟನೆಗಾಗಿ ರಜೆ ಘೋಷಣೆ ಮಾಡಿದ್ದಾರೆ ಸರ್.
ಏ ಬಂದ್ ಮಾಡ್ತಾರೆ. ಹಾಂ,
ಎಲ್ಲಾ ಸರ್ಕಾರಗಳು ರಜೆ ಘೋಷಣೆ ಮಾಡಿದೆ, ಆದ್ರೆ
ಮಾಡಬೋದು, ಸಾಯಂಕಾಲವಾಗಿ ಮಾಡಬೋದು. ನಾವು ಮನವಿ ಮಾಡ್ಕೊಂಡೀವಿ. ನಮ್ಮ ಬಹುಶಃ ನಮ್ಮ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಹುಶಃ 2 ಗಂಟೆ ನಂತರ ಟೈಮ್ ಕೊಡ್ತಾರೆ. ಮುಖ್ಯಮಂತ್ರಿ ಭೇಟಿ ಮನವಿ ಮಾಡ್ಕೋತಾರೆ, ಬಹುಶಃ ಸೂಟಿ ಕೊಡ್ಬೋದು ಅಷ್ಟು. ಅದು ನಡೆಯೋದು. ಪ್ರತಿಭಟನೆ ಮಾಡೋದು ಒಂದು ಪ್ರಜಾಪ್ರಭುತ್ವ ಅಂಗ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಮತ್ತು ಇದೇನು ಭಾವಿಸಿಲ್ಲ, ಇದನ್ನು ಅಂತ ಆಗ್ತದೆ.
ಸರ್, ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಸರ್. ಹಾಗಾಗಿ ಈರಣ್ಣ ಕಡಾಡಿ ಅವರು ಮತ್ತು ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಐತಲ್ಲ, DCC bank ಅಧ್ಯಕ್ಷ
Ramesh Katti continue DCC bank ಅಧ್ಯಕ್ಷ.
ಸರ್, ಈಗ
ಇಲ್ಲ, ಸುಳ್ಳು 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 ಸುಳ್ಳು.
ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್.
ಹೌದು, ಇವತ್ತು ಅದ ನಮ್ಮ ಲೀಡ್ರ್ ಅವ, ಇವತ್ತು ನಮ್ಮ ಲೀಡ್ರ್ ಅವ. ಆರ್ ಪಕ್ಷ ಬೇರೆ, ಪಕ್ಷ ಬಂದಾಗ ನಾವು ನಮ್ಮ ಬೇರೆ.
ದ್ವೇಷದ ರಾಜಕಾರಣ ನಿಮ್ಮ ಮೇಲೆ 420 ಕೇಸ್ ಹಾಕ್ತಾರೆ.
ಹಾಕಲಿ ಬಿಡ್ರಿ ಪಾಪ. DK Shivakumar ಒಂದು TV ಸಮಾನ ಮಾಡ್ಕೋತಾನೆ ನೋಡಿ.
ಸರ್, ನಿಮ್ಮ ಮೇಲೆ ಸೌಭಾಗ್ಯ ಲಕ್ಷ್ಮಿ
ನೋಡ್ರಿ, ಪಾಪ ಅವ ನನಗೆ CD ಕೇಸ್ನಾಗ ಭಾಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು, ನಾವು ಫೇಲ್ ಆದ. ಇದು 420 ಹಾಕ್ಸೋದಾನ. ಸ್ವಲ್ಪ ಟಿವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೊತ ಮಾಡ್ಕೊಲಿ ಪಾಪ.
ಶಾಸಕರಿಗೆ ಈ ನಮೂನಿ ಆದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ
ನೋಡ್ರಿ, ಗಟ್ಟಿ ಹೋದು ಮಾಡ್ತಾರೆ, ನಾವು ಗಟ್ಟಿ ಹೋದು ಮಾಡ್ದೆ ಮಾಡಲಿ, ಅವ್ರು ಮುಂದೆ ಬರ್ದಿಂದ ನೋಡೋಣ. ಮತ್ತು ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡ್ಸೋಕೆ ಬರೋಲ್ಲ, ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಅದು ಮುಂದಿನ ದಿನ ಬೇಕಾದ್ರೆ ಅದೆಲ್ಲ ಕೋರ್ಟ್ ಮುಗಿದ್ಕೊತ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಡೀಟೇಲ್ ಹೇಳ್ತಾನೆ ಈ ಬಗ್ಗೆ.
ಸರ್, ಈಗ ಲೋಕಸಭಾ ಚುನಾವಣೆ ಅಂತೇಳಿ ಪ್ರೆಷರ್ ಮಾಡ್ತಾ ಇದಾರೆ, ಹಿಂದೇಟ್ ಆಗಬೇಕು ಅಂತ ಹೇಳಿ.
ಹ್ಞೂ, ಇದು ಅವ್ರ ಅಪ್ಪ ಬಂದ್ರೆ ಬಿಡೋದಿಲ್ಲ, DK Shivakumar ಅಪ್ಪ ಬಂದ್ರು ನಾನು ಬಿಡೋದಿಲ್ಲ.
ಸರ್, ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಈ ಚುನಾವಣೆಯಿಂದ ಏನಾದ್ರು?
ಹಾಂ, ನಡಿ. ಹಾಂ, ಹ್ಞೂ, ನೋಡಿ ನೋಡಿ ನೋಡಿ, ಇಲ್ಲ ಇಲ್ಲ, ಅದು ವರಿಷ್ಠರು ನಮ್ಗೆ ಗೊತ್ತಿಲ್ಲ, ವರಿಷ್ಠ ನಿರ್ಣಯ
ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ಅಂದ್ರೆ ನೋಡೋಣ ಈ ಸಂತೆ
ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ.
ಇಲ್ಲಿ ನೋಡೋಣ, ಅದ್ರ ಬಗ್ಗೆ ನಾವು ಇದು ಹೆಚ್ಚು ಮಾತಾಡ್ಬೋದಿಲ್ಲ. ನೋಡೋಣ, ಮುಂದಿನ ದಿನ ನೋಡೋಣ.
ಸರ್, ರಾಮ
ನಾವು ಅಖಂಡ ಕರ್ನಾಟಕ ಪ್ರೀತಿ ಮಾಡೋರು, ನಾವು ಮುಂದೆ ಅಖಂಡ ಕರ್ನಾಟಕ ಪ್ರೀತಿ
ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಡಲಿ, ಅದು ನಮ್ಮ ರಾಜ್ಯದಲ್ಲೇ ಕೊಟ್ಟಾರೆ, ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಅಖಂಡ ಕರ್ನಾಟಕ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದೇ ಕೊಡ್ತಾರೆ ಪಕ್ಷ.
ಸರ್, ಇತಿಹಾಸದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ನೋಡೋಣ. ಒಂದು ಒಂದು ಹಾಂ
ಇತಿಹಾಸದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ನಾಳೆ, ಏನ್ ಹೇಳ್ತೀರಿ ಸರ್?
ನೋಡ್ರಿ, ಅದೊಂದು ಐತಿಹಾಸಿಕವಾದ, ಅದು ಹೇಳಲು ಅರ್ಧ ಶಬ್ದ ಇಲ್ಲ ಅದಕ್ಕೆ. ಮೋದಿಯವರು 32 ವರ್ಷದಿಂದ ಪರ ಮಾಡಿದಂಥ ಶಪಥು ಅವರು ಈಡೇರು ಮಾಡಿದಾರೆ. ಅದೊಂದು ರಾಮ ಮಂದಿರ ಇಡೀ ಜಗತ್ತಿನಲ್ಲೇ, ಇದು ಬರೀ ಭಾರತ ದೇಶ ಅಲ್ಲ, ಜಗತ್ತಿನಲ್ಲೇ ಇದೊಂದು ವಿಶೇಷವಾದಂಥ ಸನ್ನಿವೇಶ. ಒಂದು ಒಳ್ಳೆಯ ಒಂದು ರಾಮ ಮಂದಿರದಿಂದ ಇಡೀ ಜಗತ್ತಿಗೆ ಒಂದು ಭಾರತದ ಉದಾಹರಣೆ.
ಸರ್, ರಾಮ ಆದರ್ಶ ಪುರುಷ ಅಂತ ಹೇಳ್ತಾರೆ ಸರ್, ಅವರು ಆಹ್ವಾನವನ್ನೇ ತಿರಸ್ಕಾರ ಮಾಡಿದಾರಲ್ಲ.
ಅವ್ರಿಗೆ ಅದ ತಿಳಿಯೋದು ನನಗೆ. ಕಾಂಗ್ರೆಸ್ ನನಗೆ ಹಿಂದಿನ ನಾನು 5 ವರ್ಷ ಕಾಂಗ್ರೆಸ್ ಆಗಿದ್ದೆ. ಈ ಮಟ್ಟ ಕಾಂಗ್ರೆಸ್ಗೆ ಯಾರು ಅಡ್ವೈಸ್ ಮಾಡ್ತಾರೆ ಅರ್ಥ ಆಗೋದು. ರಾಮದ ಎಲ್ಲರಿಗೂ ದೇವ್ರ, ಕಾಂಗ್ರೆಸ್ ಗಟ್ಟ BJP ಎಲ್ಲರಿಗೆಲ್ಲ, BJP ದೇವರೆಲ್ಲ, ಕಾಂಗ್ರೆಸ್ ದೇವರೆಲ್ಲ, ಈ ರೀತಿ ಮಾನವ ದೇವರವರು. ಆದ್ರೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡಿದ್ರೆ ಅರ್ಥ ಆಗುತ್ತೆ ನನಗೆ.
ಸರ್, ಈಗ ಏನಾದ್ರೂ ಪುಷ್ಟೀಕರಣ ರಾಜಕಾರಣ ನಡೀತಾ ಇದೆಯಾ?
ಆಹ್ವಾನ ಕೊಟ್ಟರು ಹೋಗುದಿಲ್ಲ ಅಂತ.
ಪುಷ್ಟೀಕರಣ.
ನನಗೆ ಗೊತ್ತಿಲ್ಲ, ಬಹುಶಃ ವೋಟ್ ಬ್ಯಾಂಕ್ಸ್ ಒಂದು ಅವರು ಕಾಂಗ್ರೆಸ್ ಪಕ್ಷ, ಬರೀ ಕಾಂಗ್ರೆಸ್ ಪಕ್ಷ ಒಂದೇ ಸಮುದಾಯಕ್ಕೆ ವೋಟ್ ಮೇಲೆ ಡಿಪೆಂಡ್ ಆಗಿಬಿಟ್ಟವರು. ಅವು ಹೋದ್ರೆ ಹೇಗೆ ಅಂತ ಹೆದ್ರ.
ಲಕ್ಷ್ಮಣ್ ಸವದಿ ಅವರು ಆಹ್ವಾನ ಕೊಟ್ಟರು ನಾ ಹೋಗುದಿಲ್ಲ.
ನಾವು 1 ಕೋಟಿ ಕೊಟ್ಟನ, ನಾವು 1 ಕೋಟಿ ಕೊಟ್ಟನ.
ಇವ್ರದ್ದು ನಂದು ಇದೈತಿ.
ಸರಿ, ನಮ್ದ್ರಿ.
DK Shivakumar ಅವನಿಂದ ದಿನನಿತ್ಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಕೆಲಸ ಮಾಡೋಕೆ ಫ್ರೀ ಬಿಟ್ಟಿಲ್ಲ. ದಿನನಿತ್ಯ ಹೈಕಮಾಂಡ್ ಮುಖಾಂತರ ಪ್ರೆಷರ್ ತರೋದು. ಅವರು ಸಿದ್ದರಾಮಯ್ಯ ಫ್ರೀನೇ ಇಲ್ಲ ಪಾಪ. ಅವರು ಆ್ಯಕ್ಚುಲಿ ಒಳ್ಳೆ ಮುಖ್ಯಮಂತ್ರಿ ಅವರು. ಅವ್ರು ಫ್ರೀ ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಆದರೆ ಅವ್ರಿಗೆ ಫ್ರೀನೇ ಇಲ್ಲ. DK Shivakumar high command ಮಟ್ಟದಲ್ಲಿ ಭಾಳಷ್ಟು ಪ್ರಭಾವ ಬೀರಿ ಅಲ್ಲಿ ಏನೇನೋ ಮಾಡಿ ಅವರು ಸಿದ್ದರಾಮಯ್ಯ ಕೆಲಸ ಮಾಡೋಂಥ ಸನ್ನಿವೇಶ ತಂದಾರ. ಅದು ನೋಡೋಣ ಮುಂದಿನ ದಿವಸ.
ಸರ್, ಸರಿ, ನಮ್ದು.